ಹಲೋ ಸ್ಟೂಡೆಂಟ್ಸ್, Prabhavi Academy ಗೆ ಸ್ವಾಗತ. ಇವತ್ತು ನಾವು ಶ್ರೇಡಿಗಳು ಐದನೇ ಪಾಠ, ಹತ್ತನೇ ತರಗತಿಯ ಐದನೇ ಪಾಠ ಫೈವ್ ಪಾಯಿಂಟ್ ಟೂ ಇದರಲ್ಲಿ ಹದಿನೈದನೇ ಲೆಕ್ಕವನ್ನು ನೋಡೋಣ. ಎನ್ನ ಯಾವ ಬೆಲೆಗೆ ಅರವತ್ತ್ಮೂರು ಕಾಮ ಅರವತ್ತೈದು ಕಾಮ ಅರವತ್ತೇಳು ಡಾಟ್ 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 ಮತ್ತು ಮೂರು ಕಾಮ ಹತ್ತು ಕಾಮ ಹದಿನೇಳು ಡಾಟ್ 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 ಈ ಸಮಾಂತರ ಶ್ರೇಣಿಗಳ ಎನ್ನನೇ ಪದಗಳು ಸಮವಾಗಿರುತ್ತವೆ. ಇಲ್ಲಿ ಎರಡು ಶ್ರೇಣಿಗಳನ್ನು ಕೊಟ್ಟಾರೆ, ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು, ಆಮೇಲೆ ಇನ್ನೊಂದು ಮೂರು, ಹತ್ತು, ಹದಿನೇಳು ಡಾಟ್ ಡಾಟ್. ಇಲ್ಲಿ ಎ is equal to ಅರವತ್ತ್ಮೂರು, ಡಿ is equal to ಅರವತ್ತೈದು ಮೈನಸ್ ಅರವತ್ತ್ಮೂರು is equal to ಎರಡು. ಆಮೇಲೆ ಎನ್ ಕೇಳ್ಯಾರ, ಇಲ್ಲಿ ನಾವು ಎನ್ ಅನ್ನು ಕಂಡುಹಿಡಬೇಕು. ಇಲ್ಲಿ ಕೂಡ ಎ is equal to ಕೊಟ್ಟಾರ, ಡಿ is equal to ಹತ್ತು ಮೈನಸ್ ಮೂರು ಅಂದರೆ ಏಳು, N is equal to question. ಇಲ್ಲಿ A N is equal to A plus N minus one into D ಅಂದರೆ ಎರಡು. ಇಲ್ಲಿ ಕೂಡ A N is equal to A ಅಂತಂದ್ರೆ ಮೂರು plus N minus one into D ಅಂತಂದ್ರೆ ಏಳು. ಇಲ್ಲಿ ಸಿಕ್ಸ್ಟಿ ತ್ರೀ ಪ್ಲಸ್ ಎರಡು ಎನ್ ಮೈನಸ್ ಎರಡು, ಇಲ್ಲಿ ಮೂರು ಪ್ಲಸ್ ಏಳು ಎನ್ ಮೈನಸ್ ಏಳು. ಇವಾಗ A N is equal to ಅರವತ್ತ್ಮೂರರಾಗ ಎರಡು ತೆಗೆದ್ರೆ ಅರವತ್ತೊಂದು ಪ್ಲಸ್ ಎರಡು ಎನ್. ಇಲ್ಲಿ A N is equal to ಮೂರರಾಗ ಏಳು ತೆಗೆದ್ರೆ ಮೈನಸ್ ನಾಲ್ಕು, ಏಳು ಎನ್ ಮೈನಸ್ ನಾಲ್ಕು. ಇಲ್ಲಿ A N is equal to A N, A N is equal to A N ಆಗಿರೋದ್ರಿಂದ ಇಲ್ಲಿ ಎ ಎನ್ ಈ ಸೈಡ್ ಎ ಎನ್ ಅಂದ್ರೆ ಅರವತ್ತೊಂದು ಪ್ಲಸ್ ಎರಡು ಎನ್, ಆಮೇಲೆ ಈ ಕಡೆ ಎ ಎನ್ ಅಂತಂದ್ರೆ ಏಳು ಎನ್ ಮೈನಸ್ ನಾಲ್ಕು. ಈಗ ಏಳು ಎನ್ ಇದ್ದ ಕಡೆ ಈ ಟೂ ಎನ್ ಎರಡು ಎನ್ ಅನ್ನು ತಗೊಂಡು ಹೋಗ್ರಿ, ಆಮೇಲೆ ಮೈನಸ್ ನಾಲ್ಕನ್ನ ಈ ಕಡೆ ತಗೊಂಡು ಅರವತ್ತೊಂದು ಮೈನಸ್ ನಾಲ್ಕು ಇದ್ದದ್ದು ಪ್ಲಸ್ ನಾಲ್ಕು ಆಯ್ತು, ಏಳು ಎನ್ ಪ್ಲಸ್ ಟು ಎನ್ ಇದ್ದದ್ದು ಮೈನಸ್ ಟು ಎನ್ ಆಯ್ತು. ಈಗ ಅರವತ್ತೊಂದು ನಾಲ್ಕು ಅರವತ್ತೈದು is equal to ಏಳು ಎನ್ ಒಳಗ ಎರಡು ಎನ್ ತೆಗೆದಾಗ ಏನು ಉಳಿತು? ಐದು ಎನ್. ಈಗ ಎನ್ is equal to ಈ ಐದನ್ನು ಈ ಕಡೆ ತೊಗೊಂಬಂದ್ರೆ ಎನ್ಗೆ ಗುಣಾಕಾರ ಆಗೈತೆ, ಅದು ಈ ಕಡೆ ಬಂದ್ರೆ ಭಾಗಾಕಾರ ಆಗ್ತೈತಿ. ಅವಾಗ ನಿಮ್ದು ಎನ್ ಎಷ್ಟು ಬಂತು? ಐದು ಒಂದ್ಲೆ ಐದು ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು. ಅಂದ್ರೆ ಎನ್ is equal to ಹದಿಮೂರು. ಅಂದ್ರೆ ಹದಿಮೂರನೇ ಪದಕ್ಕೆ ಹದಿಮೂರನೇ ಪದಕ್ಕೆ ನಿಮ್ದು ಆ, ಈ ಎರಡು ಸಮಾಂತರ ಶ್ರೇಣಿಗಳ ಎನ್ನನೇ ಪದ ಎಷ್ಟಕ್ಕೆ? ಹದಿಮೂರನೇ ಪದಕ್ಕೆ ಸಮವಾಗಿರುತ್ತವೆ. ಇದು ಉತ್ತರ.